ಈ ರೀತಿ ನಮಸ್ಕಾರ ಎಲ್ಲ ಎಲ್ಲರಿಗೂ ರಾತ್ರಿ ನಮ್ಮ ಗಂಗಾವತಿ ತಾಲೂಕ ಕಾರ್ಟಿಗಿ ತಾಲೂಕು ಈ ಒಂದು ಭಾಗದಲ್ಲಿ ಹೆಚ್ಚಿನ ಮಳೆ ಭಾರಿ ಮಳೆ ಬಂದುದರಿಂದ ಎಲ್ಲ ನಮ್ಮ ಹೊಲಗದ್ದೆಗಳು ಈ ರೀತಿ ಹಚ್ಚಿದ ಗದ್ದೆಗಳೊಳಗೆ ನೀರು ತುಂಬಿ ಬಹಳ ನಷ್ಟ ಆಗಿದೆ ಅದೇ ರೀತಿ ನೋಡ್ರಿ ಈ ರೀತಿ ಹಚ್ಚಿದ ಗದ್ದೆಗಳು ಈ ರೀತಿ ತುಂಬಿಟ್ಟು ಕೆಲವು ಗದ್ದೆಗಳು ಮತ್ತೆ ಪಟ್ಲೆ ರೋಡ್ದು ಮತ್ತೆ ಗದ್ದೆ ಹಚ್ಚುವಂತ ಕೆಲಸ ಆಗುತ್ತೆ ರೈತರಿಗೆ ಬಹಳ ನಷ್ಟ ಇವತ್ತು ಈ ಒಂದು ಮಟ್ಟಕ್ಕೆ ಬರ್ಬೇಕಂತಂದ್ರೆ ಒಬ್ಬೊಬ್ಬ ರೈತ ಸುಮಾರು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ಕೆಲವು ಗದ್ದೆಗಳಂತೂ ಮತ್ತೆ ಹಚ್ಚಬೇಕಾಗುತ್ತೆ ಕೆಲವು ಗದ್ದೆಗಳು ನೀರು ತೆಗೆದ್ರೆ ಬರ್ಬೋದು ಒಂದು ಫಿಫ್ಟಿ ಪರ್ಸೆಂಟ್ ಒಂದು ಐವತ್ತು ಪರ್ಸೆಂಟ್ ಬರ್ಬೋದು ಒಟ್ಟಾರೆ ರೈತರಿಗೆ ಭಾಳ ನಷ್ಟದ ಕಾಲ ಆಗಿದೆ ಈ ಒಂದು ಮಳೆಯಿಂದ ಭಾಳ ಭಾರಿ ನಷ್ಟ ಆಮೇಲೆ ಎಲ್ಲ ಹಳ್ಳಗಳು ತುಂಬಿಟ್ಟವೆ ಆಮೇಲೆ ರೋಡ್ಗಳು ಕೋಚಿ ಹೋಗ್ಬಿಟ್ಟವೆ ಅದೇ ರೀತಿ ಈ ರೀತಿ ಹೊಲಗಳು ಮಳೆ ನೀರಿನಿಂದ ಈ ರೀತಿ ತುಂಬಿಕೊಂಡು ಹೋಗ್ಬಿಟ್ಟವೆ